ಇದೇ ವಿಷಯದ ಬಗ್ಗೆ ಇವತ್ತು ಮಾತಾಡ್ತೀವಿ. ಹಲವು ಜನ ನಮ್ಮ ಜೊತೆಗಿದ್ದಾರೆ. ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹಿರಿಯ ರಾಜಕೀಯ ವಿಶ್ಲೇಷಕರಾದ ರವೀಂದ್ರ ರೇಷ್ಮೆ ಅವರಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ರವೀಂದ್ರ ರೇಷ್ಮೆ ಅವರೇ. ಇವತ್ತು ನಮ್ಮ ಜೊತೆಗೆ ಕಾಂಗ್ರೆಸ್ನಿಂದ ಬ್ರಿಜೇಶ್ ಕಾಳಪ್ಪ ಅವರು, JDSನಿಂದ ರಾಜು ಗೌಡ ಅವರು, ಅಶೋಕ್ ಗೌಡ ಅವರು BJPಯಿಂದ ಇದ್ದಾರೆ. ಮೂರು ಜನರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪ್ರಶಾಂತ್, DK Shivakumar ಅಷ್ಟು ಸ್ಪಷ್ಟವಾಗಿ ಹೇಳಿದ್ರಲ್ರಿ, ಅಂಥದ್ದೇನೂ ಇಲ್ಲ, ನೀವು ಮೀಡಿಯಾದವರು ಏನೇನೋ ಮಾತಾಡೋಕ್ಕೆ ಹೋಗಬೇಡಿ ಅಂತ. ನಾನ್ಯಾಕೆ ರಾಜೀನಾಮೆ ಕೊಡಲಿ ಅಂತ ಅವರು ಅವರ ಬಾಯಲ್ಲಿ ಬಂದ ವಾಕ್ಯ. ಅದಕ್ಕೆ ಕಾರಣ ಏನು ಅಂದರೆ, ಒಂದು ಚಾನಲ್ನವ್ರು ಹಾಕ್ಬಿಟ್ರು, KPCC ಅಧ್ಯಕ್ಷ ಸ್ಥಾನಕ್ಕೆ DK Shivakumar ರಾಜೀನಾಮೆ ಅಂತ ಹಾಕಿದ್ರು. ಅದಕ್ಕೆ ಸ್ಪಷ್ಟೀಕರಣವನ್ನು ಅವರು ಕೊಟ್ಟಿದ್ದು. ಅದನ್ನು ಹೊರತುಪಡಿಸಿ ನೀವು ಮೀಡಿಯಾದವ್ರು ಏನೇನೋ ಹಾಕಬೇಡಿ ಅಂತ ನಮಗೆ ಹೇಳ್ತಾರೆ.
ಅಜಿತ್ ನೋಡಿ, ಪಾಲಿಟಿಕ್ಸ್ನಲ್ಲಿ ಕ್ರೂಷಿಯಲ್ ಟೈಮಲ್ಲಿ ಯಾವತ್ತಿಗೂ ಕೂಡ ಬಿಟ್ವೀನ್ the lines ಓದಬೇಕಾಗತ್ತೆ. ಅವ್ರೇನು ಹೇಳಿದರು ಅನ್ನೋದೇ ರಾಜಕಾರಣದಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ಇರಲ್ಲ. ಬಹಳ ದಿನಗಳ ನಂತರ ನನಗನ್ಸುತ್ತೆ ಸಿದ್ದರಾಮಯ್ಯನವರು ಮತ್ತು DK Shivakumar both are very seasoned politicians. ನನಗಿಷ್ಟ ಆಗಿದ್ದು ಅಂತಂದರೆ ಇಷ್ಟೊಂದು ಹೀಟೆಡ್ ಮೂಮೆಂಟ್ಸ್ನ ಮಧ್ಯೆಯೂ ಕೂಡ ಇಬ್ಬರು ಒಬ್ಬರ ಜೊತೆ ಒಬ್ಬರು ಕೂತು ಊಟ, that's how politics should work.
ಹೌದು, yes, should be, yes.
ನನಗನ್ಸುತ್ತೆ ಇದು ತುಂಬ ಇಬ್ಬರೂ ಸೀಸನ್ಡ್ ಪಾಲಿಟಿಷಿಯನ್ಸ್ ಹೆಂಗೆ ಪಾಲಿಟಿಕ್ಸ್ ಮಾಡ್ಬೋದು ಅನ್ನೋದಕ್ಕೊಂದು ಉದಾಹರಣೆ. ಸಿದ್ದರಾಮಯ್ಯನವರು ಭಾಳ ದಿನಗಳ ನಂತರ ಭಾಳ ಮುಕ್ತವಾಗಿ ಹೇಳ್ತಿದ್ದಾರೆ, ಇಲ್ಲ ಸಂಪುಟ ಪುನಾರಚನೆ ಕೇಳಿದ್ದೀನಿ. ಈಗ ಸ್ವಲ್ಪ ಹೊತ್ತಿನ ಮುಂಚೆ ಖರ್ಗೆ ಅವರು ಮನೆಗೆ ಹೋಗೋಕ್ಕಿಂತ ಮುಂಚೆನೂ ಕೂಡ ಅವ್ರು ಹೇಳಿದರು, ಇಲ್ಲ ಖರ್ಗೆ ಅವ್ರು ಕೇಳ್ತೀನಿ ಎಷ್ಟು ಜನರನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥದ್ದನ್ನು, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಾನು ತೀರ್ಮಾನವನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದರು. ಮೊನ್ನೆ ರಾಹುಲ್ ಗಾಂಧಿ ಹತ್ರ ಹೋಗಿ ನೋಡಿ, ಬಿಹಾರದ ಚುನಾವಣೆಯ ಫಲಿತಾಂಶ ಬಂದ ನಂತರ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಹತ್ರ ಹೋಗಿ ಸೋತ್ರೂ ಪರವಾಗಿಲ್ಲ, ನಾವು ನಿಮ್ಮ ನಾಯಕತ್ವದಲ್ಲೇ ವಿಶ್ವಾಸ ಇದೆ ಅನ್ನೋದನ್ನು ಹೇಳ್ತಾ ಸಚಿವ ಸಂಪುಟ ಪುನಾರಚನೆಗೆ ನೀವು ಅವಕಾಶವನ್ನು ಕೊಡಬೇಕು ಅಂತ ಕೇಳಿದಾಗ ರಾಹುಲ್ ಗಾಂಧಿಯವರು ಇಲ್ಲ, ನೀವು ಸುಮಾರು 10 ನಿಮಿಷಗಳ ಮಾತುಕತೆ ನಡೆದಿದೆ, ನೀವು ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಮಾತನಾಡಿ. ಅವರೇನಂದರೆ ಸಂಪುಟ ಪುನಾರಚನೆ ಗ್ರೀನ್ ಸಿಗ್ನಲ್ಲು ಅಂತಕ್ಕಂಥದ್ದನ್ನೇ ಮಾತಾಡಿಲ್ಲ ಬರ್ತಾ ಇರುವ ಮಾಹಿತಿಗಳ ಪ್ರಕಾರ.
Okay.
ನೀವು ಹೋಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಮತ್ತು KC Venugopal ಬಳಿ ಮಾತನಾಡಿ. ಮಾಧ್ಯಮಗಳಲ್ಲಿ ಇಲ್ಲ ಸಚಿವ ಸಂಪುಟ ಪುನಾರಚನೆಗೆ ಗ್ರೀನ್ ಸಿಗ್ನಲ್ ಅಂದ ತಕ್ಷಣ DK Shivakumar KC ವೇಣುಗೋಪಾಲ್ಗೆ ಫೋನ್ ಮಾಡಿದ್ದಾರೆ. KC Venugopal ಹೇಳಿದ್ದಾರೆ ಆಗಿದ್ದೇ ಮಾತುಕತೆ 10 ನಿಮಿಷ.
Okay okay.
ನಂತರ DK Shivakumar ಕೂಡ KC ವೇಣುಗೋಪಾಲ್ರನ್ನ ಭೇಟಿಯಾಗಿದ್ದಾರೆ. DK Suresh ತರಾತುರಿಯಲ್ಲಿ ದಿಲ್ಲಿಗೆ ಹೋಗಿದ್ದಾರೆ. DK Suresh ಮತ್ತು DK Shivakumar ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಹೋಗಿ 2.5 ವರ್ಷದ ನೀವು ಒಂದು ಭರವಸೆಯನ್ನು ಹೈಕಮಾಂಡ್ ನೀಡಿತ್ತು, ಅದನ್ನು ಈಗಲೇ ಈಡೇರಿಸಿ ನನ್ನನ್ನು ಮುಖ್ಯಮಂತ್ರಿ ಮಾಡಿ. ಯಾವುದೇ ಕಾರಣಕ್ಕೂ ಅವರು ಇನ್ನೊಂದು ಹೇಳಿದ ಮಾತೇನು ಅಂದರೆ, ಸಂಪುಟ ಪುನಾರಚನೆಗೆ ಅವಕಾಶವನ್ನು ಕೊಡಬೇಡಿ, ಸಂಪುಟ ಪುನಾರಚನೆಗೆ ಅವಕಾಶ ಕೊಟ್ಟರೆ ಸಿದ್ದರಾಮಯ್ಯನವರು ಇನ್ನೊಂದಿಷ್ಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿರ್ತಾರೆ ಅನ್ನುವ ಸಂದೇಶ ಹೋಗುತ್ತೆ, ನನಗೆ ಅವಕಾಶ ಯಾವಾಗ ಕೊಡ್ತೀರಿ ಅನ್ನೋದನ್ನು ಸ್ಪಷ್ಟಪಡಿಸಿ ಅನ್ನೋದನ್ನು DK Suresh ಮತ್ತು DK Shivakumar Mallikarjun Kharge ಅವರ ಬಳಿ ಕೂಡ ಹೇಳ್ಕೊಂಡಿದ್ದಾರೆ.
Okay.
ಅದಾದಮೇಲೆ ಇವತ್ತಿಗೆ ಡಿ.ಕೆ. ಶಿವಕುಮಾರ್ ವಾಪಸ್ ಬಂದಿದ್ದು, ಅವರು ಪ್ರತಿ ಸೋಮವಾರ ಅವ್ರ ಗುರುಗಳನ್ನು ಭೇಟಿಯಾಗ್ತಾರೆ.
ಓಕೆ, ನೊಣವಿನಕೆರೆ.
ನೊಣವಿನಕೆರೆ ಅಜ್ಜಯ್ಯ ಸ್ವಾಮೀಜಿ ಏನಿದ್ದಾರೆ ಅವ್ರನ್ನ ಭೇಟಿ ಆಗ್ತಾರೆ. ಆ ಕಾರಣದಿಂದ ಅವ್ರು ವಾಪಸ್ ಬಂದಿದ್ದಾರೆ. ಡಿ.ಕೆ. ಸುರೇಶ್ ಅಲ್ಲೇ ಇದ್ದಾರೆ. ಇನ್ನೊಂದು ಕಡೆ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನವರ ಬಣ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ತಾ ಇದೆ, ಸಂಪುಟ ಪುನಾರಚನೆಗೆ ಅವಕಾಶ ಕೊಡಬೇಕು. ಒಂದು ತಿಂಗಳ ಹಿಂದಿನವರೆಗೂ ಕೂಡ ಹಿಂಗಾಗ್ಬೋದು ಹಂಗಾಗ್ಬೋದು ಅನ್ನೋ ಚರ್ಚೆ ಇತ್ತು. ಬಟ್ ನನಗನ್ಸುತ್ತೆ 14ರ ಮಧ್ಯಾಹ್ನ ಏನು ಬಿಹಾರದ ಚುನಾವಣಾ ಫಲಿತಾಂಶ ಬಂತು, ಸಿದ್ದರಾಮಯ್ಯನವ್ರಿಗೆ ಅನಿಸಿದೆ this is advantage to me. ಯಾಕಂದರೆ ಇವತ್ತು ನೋಡಿ ಹೈಕಮಾಂಡ್ ಯಾವ ಸ್ಥಿತಿಯಲ್ಲಿದೆ ಅಂದರೆ, ನಾನು ದಿಲ್ಲಿಯಿಂದ ಬರ್ತಾ ಇರ್ತಕ್ಕಂಥ ಮಾಹಿತಿಗಳ ಆಧಾರದ ಮೇಲೆ ನಿಮ್ಗೆ ಹೇಳೋದಾದರೆ, ರಾಹುಲ್ ಗಾಂಧಿ ಅವ್ರಿಗೆ ಅನಿಸ್ತಾ ಇದೆ ಯಾಕೆ ನಾವು ಮೈತ್ರಿ ಪಕ್ಷಗಳ ಗೊಡವೆಗೆ ಹೋಗಬೇಕು, ನಾವು ಐಕ್ಲಾ ಚಲೋ ಮಾಡೋಣ, ಮಹಾರಾಷ್ಟ್ರದ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲೇ ನಾವು ಒಬ್ಬಂಟಿಗರಾಗಿ ಹೋಗೋಣ ಅನ್ನುವ ಒಂದು, ಅಂದರೆ ನ್ಯಾಚುರಲಿ ಒಂದು ಚುನಾವಣೆಯ ಗೆಲುವು ಮತ್ತು ಸೋಲು ರಾಜಕೀಯ ಪಕ್ಷಗಳ ನಿರ್ಣಯ ತೆಗೆದುಕೊಳ್ಳತಕ್ಕಂಥ ವಿಧಾನವನ್ನು ಬದಲಿಸ್ತವೆ.
ಓ ಓಕೆ, ಏನಾಗುತ್ತೋ ಆಗ್ಬಿಡ್ಲಿ ಅನ್ನೋ ಥರ.
ರಾಹುಲ್ ಗಾಂಧಿ ಸ್ವಲ್ಪ ಮಟ್ಟಿಗೆ ಬೇಸರದಲ್ಲಿರೋದು ಅದು ಸಹಜ, ಯಾವುದೇ ಪೊಲಿಟಿಕಲ್ ಪಾರ್ಟಿ ಚುನಾವಣೆಯ ಸೋಲಿನ ನಂತರ ಬೇಸರದಲ್ಲಿರೋದು ಸಹಜ. ಹೀಗಿರುವಾಗ ಸಿದ್ದರಾಮಯ್ಯನವ್ರಿಗೆ ಅನಿಸ್ತಾ ಇದೆ ರಾಹುಲ್ ಗಾಂಧಿ ಬೇಸರದಲ್ಲಿದ್ದಾರೆ, ಹೈಕಮಾಂಡ್ನ ನಿರ್ಣಯ ತೆಗೆದುಕೊಳ್ಳುವ ಒಂದು ಸ್ಪೇಸ್ ಇರುತ್ತಲ್ಲ, ಆ ಸ್ಪೇಸ್ ಕಡಿಮೆ ಆದಾಗ ನನ್ನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಹೆಂಗೆ ತೆಗಿತಾರೆ ಅನ್ನೋದು ಸಿದ್ದರಾಮಯ್ಯನವ್ರ ರೀಡಿಂಗ್ ಅನ್ಸುತ್ತೆ. ಆ ಕಾರಣದಿಂದ ಅವರು ಸಂಪುಟ ಪುನಾರಚನೆ ಪುಷ್ ಮಾಡ್ತಿದ್ದಾರೆ.
ಎಸ್ ಎಸ್ ಹ್ಞೂ
ಒಂದು ವೇಳೆ ಹೈಕಮಾಂಡ್ ಸಂಪುಟ ಪುನಾರಚನೆಗೆ ಒಪ್ಪಿಬಿಟ್ರೆ ಒಂದು ವರ್ಷ ಮುಗದೇ ಹೋಯ್ತು ವಿಷಯ. ಆದರೆ ಡಿ.ಕೆ. ಶಿವಕುಮಾರ್ ಪ್ರಯತ್ನ ಮಾಡ್ತಾ ಇರೋದೇನು ನನಗನ್ಸುತ್ತೆ ಅಜಿತ್, ಡಿಸೆಂಬರ್ 8ಕ್ಕೆ ಅಧಿವೇಶನ ಇದೆ, ಬಜೆಟ್ ಇದೆ, ಆ ಕಾರಣದಿಂದ ಮತ್ತು ಬಿಹಾರದ ಸೋಲಿನ ನಂತರ ಹೈಕಮಾಂಡ್ ತರಾತುರಿಯಲ್ಲಿ ಏನೋ ನಿರ್ಣಯ ತೆಗೆದುಕೊಳ್ಳುತ್ತೆ ಅಂತ ಅನ್ನಿಸ್ತಾ ಇಲ್ಲ.
ಹ್ಞೂ ಎಸ್
ಸಂಪುಟ ಪುನಾರಚನೆಯ ನಿರ್ಣಯವನ್ನು ಕೂಡ ತೆಗೆದುಕೊಂಡ್ರೆ ಡಿ.ಕೆ. ಶಿವಕುಮಾರ್ ಎಷ್ಟು ದೂರದವರೆಗೆ ಹೋಗಿ ಅದನ್ನು ವಿರೋಧ ಮಾಡ್ತಾರೆ ಅಂತಕ್ಕಂಥದ್ದು ಹೈಕಮಾಂಡ್ ಗೊತ್ತಿದೆ.
ಹ್ಞೂ ಹ್ಞೂ
ಇವತ್ತು ನಾನು ಹೇಳಿದೆ ಸಿದ್ದರಾಮಯ್ಯನವ್ರು ಹಂಗೆ ಹೇಳ್ತಿದ್ರೆ, ಡಿ.ಕೆ. ಶಿವಕುಮಾರ್ ಮೊದಲ ಬಾರಿ ಹೇಳಿದ್ದಾರೆ. ಇಲ್ಲಿ ಬಂದಾಗ ಇಂಟರ್ವ್ಯೂದಲ್ಲಿ ಡಿ.ಕೆ. ಶಿವಕುಮಾರ್ ಏನು ಹೇಳಿದರು,
ಅದೇ
ರಾಜ್ಯಾಧ್ಯಕ್ಷರನ್ನ ಬದಲಿಸೋದಾದರೆ ನೀವು ಬದಲಿಸಿ ಅಂತ ಡಿ.ಕೆ. ಶಿವಕುಮಾರ್ ಹೇಳಿದರು. ನಾನು ಆಗಲೇ ಹೇಳಿದ್ದೆ ಲೋಕಸಭಾ ಚುನಾವಣೆ ನಂತರ ಎರಡೆರಡು ಕೆಲಸ ಎಲ್ಲಿ ಮಾಡಲಿ ಅಂತ. ಇವತ್ತೇನು ಹೇಳ್ತಿದ್ದಾರೆ, ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಯಾಕೆ ನಾನು ಅಪ್ರಾಪ್ರಿಯೇಟ್ ಟೈಮಲ್ಲಿ ಬಿಡ್ತೀನಿ. ಯಾವುದದು appropriate time? Appropriate time is ನನ್ನನ್ನು ಮುಖ್ಯಮಂತ್ರಿ ಮಾಡಿ. ಅದಕ್ಕೆ ನಾನು ಹೇಳಿದೆ ಬಿಟ್ವೀನ್ the lines ಪಾಲಿಟಿಕ್ಸ್ನಲ್ಲಿ ಭಾಳ ಮುಖ್ಯ ಆಗುತ್ತೆ.
ಮುಖ್ಯಮಂತ್ರಿ ಮಾಡಬೇಕು,
ಅವ್ರೇನು ಹೇಳ್ತಿದ್ದಾರೆ, ಅಪ್ರಾಪ್ರಿಯೇಟ್ ಟೈಮಲ್ಲಿ ನಾನು ಬೇಕಾದ್ರೆ ಬಿಡ್ತೀನಿ ಅಂತಂದರೆ ನನ್ನನ್ನು ಮುಖ್ಯಮಂತ್ರಿ ಮಾಡಿ KPCC ಅಧ್ಯಕ್ಷರನ್ನ ಬದಲಾವಣೆ ಮಾಡಿ.
ಬದಲಾವಣೆ ಮಾಡಿ.
ಸಿದ್ದರಾಮಯ್ಯನವರು ಇನ್ನೊಂದು ಕಡೆ ಏನು ಹೇಳ್ತಿದ್ದಾರೆ, ಸಂಪುಟ ಪುನಾರಚನೆ ಮಾಡಿ ಸತೀಶ್ ಜಾರಕಿಹೊಳಿಯನ್ನು ಕರ್ಕೊಂಡೋಗಿ ಖರ್ಗೆ ಅವ್ರಿಗೂ ಭೇಟಿ ಮಾಡಿಸಿದ್ರು, ಹೈಕಮಾಂಡ್ಗೂ ಕೂಡ ಭೇಟಿ ಮಾಡಿಸಿದ್ದಾರೆ, ಇವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅಂತ. ಸೊ ಈ at this point of time ಇಷ್ಟು ಹೇಳ್ಬೋದು ಅಜಿತ್, ಇಬ್ಬರು ನಾಯಕರು ತಮ್ಮ ತಮ್ಮ ಅಹವಾಲನ್ನು, ಪ್ರಸ್ತಾವನೆಯನ್ನು ತಮ್ಮ ತಮ್ಮ ರಾಜಕೀಯ ಆಟಗಳ ಜೊತೆ ಜೊತೆಗೆ ಹೈಕಮಾಂಡ್ ಮುಂದೆ ಇಡುವ ಪ್ರಯತ್ನ ಮಾಡ್ತಿದ್ದಾರೆ. ಈಗ ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ? ಹೈಕಮಾಂಡ್ಗೆ ನೋಡಿ, ಬರೀ ತೀರ್ಮಾನ ತೆಗೆದುಕೊಳ್ಳಲಿಕ್ಕೆ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಏನು ಸರ್ವಶಕ್ತಿಮಾನ ಅಲ್ಲ. ಹಿಂದೊಂದು ಕಾಲ ಇತ್ತು ಕಾಂಗ್ರೆಸ್ ಹೈಕಮಾಂಡ್ ಸರ್ವಶಕ್ತಿಮಾನ ಇತ್ತು. ದಿಲ್ಲಿಯಲ್ಲಿ ಅಧಿಕಾರ ಇದ್ದಾಗ ನಿಮಗೆ ಶಕ್ತಿ ಜಾಸ್ತಿ ಇರುತ್ತೆ. ಇವತ್ತು ಏನೇ ನಿರ್ಣಯ ತೆಗೆದುಕೊಂಡ್ರು ಅದರ ಕಾನ್ಸಿಕ್ವೆನ್ಸ್ ಏನು? BJP ಎಷ್ಟು ಆಟ ಆಡುತ್ತೆ? BJP ಎಷ್ಟು ಆಟ ಆಡುತ್ತೆ?
Yes,
ಸಿದ್ದರಾಮಯ್ಯನವರು ಅಧಿಕಾರದಿಂದ ಕೆಳಗಿಳಿಸಿದ್ರೆ ಎಷ್ಟು ನಷ್ಟ ಮಾಡ್ಬೋದು? DK Shivakumar ಸಿದ್ದರಾಮಯ್ಯನವ್ರನ್ನೇ ಮುಂದುವರಿಸಿದ್ರೆ DK Shivakumar ಏನು ಮಾಡ್ಬೋದು? ಇವೆಲ್ಲವನ್ನ ವೇ ಮಾಡಬೇಕಾಗತ್ತೆ. ನನಗನ್ಸುತ್ತೆ ಸಿದ್ದರಾಮಯ್ಯ DK ಶಿವಕುಮಾರ್ಗಿಂತ ಜಾಸ್ತಿ ಫಿಕ್ಸ್ ಸಿಚುವೇಶನಲ್ಲಿ ಹೈಕಮಾಂಡ್ ಇದೆ.
high command, yes.
ಏನೇ ನಿರ್ಣಯ ತೆಗೆದುಕೊಂಡ್ರೂ ಅದು ಯಾವ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನೋದನ್ನು ಈಗಲೇ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆಗ PV ನರಸಿಂಹರವ್ರದ್ದು ಒಂದೊಂದು ಸ್ಟ್ಯಾಂಡರ್ಡ್ ಡಿಸಿಷನ್ ಇದೆ. ನೀವು ಡಿಸಿಷನ್ ತೆಗೆದುಕೊಳ್ಳಿಕ್ಕೆ ಇದು ಡಿಸಿಷನ್.
Not taking decision is also a decision ಅಂತ.
ಅವರು ಫೈಲನ್ನು, ಅಂದರೆ ಅದನ್ನು ಲಿಟ್ರಲ್ ಮೀನಿಂಗಲ್ಲಿ ತೆಗೆದುಕೊಳ್ಬೇಕಾಗಿಲ್ಲ, ಫೈಲನ್ನು ನೀವು ಕೆಳಗಡೆ ಹಾಕೊಂಡು ಕೂತ್ಕೊಳ್ಳಿ ಒಂದೊಂದು ಸ್ವಲ್ಪ ದಿನ, ನೋಡೋಣ ಮುಂದೆ.
ನೋಡೋಣ ಮುಂದೆ ಏನಾಗುತ್ತೆ.
ಆ ತೀರ್ಮಾನಕ್ಕೂ ಹೈಕಮಾಂಡ್ ಬಂದರೂ ಆಶ್ಚರ್ಯ ಇಲ್ಲ ಅಂತ.
ಎಸ್.
ಇದು Asianet news network ಪ್ರಸ್ತುತಿ.